ಕವಿತಾ, ನೀನು ಇಲ್ಲಿದ್ಯಾ? ಹಾಂ ಅಕ್ಕ, ನನ್ನ ಹುಡುಕ್ತಾ ಇದ್ರಾ? ಏನು ಬೇಕಿತ್ತು? ಏನಿಲ್ಲ. ಇಷ್ಟು ಬೇಗ ಎದ್ದಿದ್ಯಾ? ಹಾಂ ಅಕ್ಕ, ನಾನು ಅವಾಗಲೇ ಎದ್ದೆ. ಅಯ್ಯೋ, ಯಾಕೆ ಎದ್ದೇಳಕ್ಕೆ ಹೋದೆ ಇಷ್ಟು ಬೇಗ? ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋಬೋದಿತ್ತಲ್ವಾ? ಇಲ್ಲ ಅಕ್ಕ, ನಂಗೆ ತುಂಬ ಹೊತ್ತು ಮಲ್ಗೋ ಅಭ್ಯಾಸ ಇಲ್ಲ. ಯಾವಾಗಲೂ ಬೇಗ ಎದ್ದೆ ಅಭ್ಯಾಸ. ಅದಕ್ಕೆ ಬೇಗ ಎದ್ದು ಸ್ನಾನ ಮಾಡಿ ಆ, ರಂಗೋಲಿ ಎಲ್ಲ ಹಾಕಿದ್ದೀನಿ. ದೇವ್ರ ಪೂಜೆ ಮಾಡಿ ಆ, ಕಾಫಿ ತರ್ತೀನಕ್ಕ, ನೀವು ಕೂತ್ಕೊಳ್ಳಿ. ಅಯ್ಯೋ ಕವಿತಾ, ಅದೆಲ್ಲ ಇದ್ದಿದ್ದೆ ಮಾಡಿದ್ದು. ಇನ್ನೂ ಸ್ವಲ್ಪ ದಿನ ಆರಾಮಾಗಿರೋದಲ್ವಾ? ಅಯ್ಯೋ ಇಲ್ಲ ಅಕ್ಕ, ನಂಗೆ ಅದೇ ಅಭ್ಯಾಸ. ನಾನು ಯಾವಾಗಲೂ ಐದೂವರೆಗೇನೆ ಎದ್ದೇಳೋದು. ಇವತ್ತೇ ಸ್ವಲ್ಪ ಲೇಟ್ ಆಯಿತು, ಆರು ಗಂಟೆಗೆ ಎದ್ದಿರೋದು. ಅದೇ ಅಭ್ಯಾಸ ಅಕ್ಕ. ನೀವು ನಡೀರಿ, ಆ, ಕಾಫಿ ತರ್ತೀನಿ ನಿಮ್ಗೂ. ಪರವಾಗಿಲ್ಲ, ನಾನೇ ಮಾಡ್ತೀನಿ, ನೀನ್ ಆರಾಮಾಗಿರು. ಇಲ್ಲ ಅಕ್ಕ, ಎಲ್ಲನೂ ಮಾಡಿದ್ರೆ ನಂಗೆ ಸಮಾಧಾನ. ಸುಮ್ಮನೆ ಕೂರಕ್ಕೆ ಆಗೋದೇ ಇಲ್ಲ, ಬೇಜಾರಾಗುತ್ತೆ. <laughs> ಹೌದಾ, ಸರಿನಪ್ಪ. ನಿಂಗೆ ಹೆಂಗಿಷ್ಟನೋ ಹಂಗೆ ಇರು. ಆದರೆ ಮನೆ ಸೊಸೆ ಬೆಳಗ್ಗೆ ಬೇಗ ಎದ್ದು ಇದೆಲ್ಲ ಮಾಡಬೇಕು ಅಂತ ಅನ್ಕೊಂಡು ಮಾಡಕ್ಕೆ ಹೋಗ್ಬೇಡ. ಇಲ್ಲ, ಆ ಥರ ಏನಿಲ್ಲ. ನಿನಗೆ ಖುಷಿ ಅನ್ಸೋದಾದ್ರೆ ಮಾಡು ಅಷ್ಟೇ. ಇಲ್ಲ ಅಕ್ಕ, ಇದು ನನಗೆ ಖುಷಿನೇ. ಹಾಗಿದ್ರೆ ಸರಿ. ನಿಮಗೂ ಸ್ನಾನ ಎಲ್ಲ ಮುಗಿಸಿದ್ಯಾ? ದೇವ್ರ ಪೂಜೆ ಮಾಡಿಬಿಟ್ಟು ಕಾಫಿ ಕೊಟ್ಬಿಡು ಅತ್ತೆಗೆಲ್ಲ. ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಇಬ್ರು ಒಟ್ಟಿಗೆ ಸೇರ್ಕೊಂಡು ತಿಂಡಿ ಮಾಡೋಣ, ಓಕೆನಾ? ಹಾಂ ಸರಿ ಅಕ್ಕ, ಆಯಿತು. ನಾನು ಸ್ನಾನ ಮಾಡಿ ಬರ್ತೀನಿ. ಅತ್ತೆಗೆ ಅತ್ತಿಗೆಲ್ಲ ಕಾಫಿ ಕೊಟ್ಬಿಡು. ಮಾವ ಕಾಫಿ ಕುಡಿಯಲ್ಲ, ರೂಮ್ಗೆನೆ ಹಾಲು ತಗೊಂಡೋಗಿ ಕೊಟ್ಬಿಡು ಆಯ್ತಾ? ಇನ್ನು ಶರತ್ತು ಮತ್ತೆ ನಮ್ಮ ಮನೆಯವರು ಕಾಫಿ, ಟೀ, ಹಾಲು ಏನು ಕುಡಿಯಲ್ಲ, ನಮ್ಮ ಅತ್ತೆ ಕುಡಿತಾರೆ ಅಷ್ಟೇ. ಹಂಗೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗುತ್ತೆ. ಕಾವ್ಯಕ್ಕಂಗೆ ಮತ್ತೆ ಅತ್ತೆಗೆ ಕಾಫಿ ಕೊಟ್ಬಿಡು. ಅತ್ತೆಗೆ ಸ್ವಲ್ಪ ಸಕ್ಕರೆ ಕಮ್ಮಿ ಇರಲಿ. ಇನ್ನು ಮಾವಂಗೂ ಅಷ್ಟೇ ಸಪ್ಪೆ ಹಾಲು ಕೊಡು. ಸ್ವಲ್ಪನೂ ಆ ಸಕ್ಕರೆನ ಹಾಕ್ಬೇಡ, ಇನ್ನು ಸ್ವಲ್ಪ ಬೆಲ್ಲ ಹಾಕು, ಪರವಾಗಿಲ್ಲ. ಹಾಂ ಸರಿ ಅಕ್ಕ, ಆಯಿತು. ಓ, ರಂಗೋಲಿ ನೀನೇ ಹಾಕಿದ್ದಾ? ಹಾಂ ಹೌದಕ್ಕ, ಚೆನ್ನಾಗಿದ್ಯಾ? ತುಂಬ ಚೆನ್ನಾಗಿದೆ. ಇನ್ನಷ್ಟು ಚೆನ್ನಾಗಿ ನಂಗೆ ರಂಗೋಲಿ ಹಾಕಕ್ ಬರಲ್ಲ, ಸಿಂಪಲಾಗಿ ಹಾಕ್ತಿದ್ದೆ. ಇವಾಗಿನ ಮೇಲೆ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ಯಾ, ಡೈಲಿ ನೀನೇ ಹಾಕ್ಬಿಡು. ಅಷ್ಟೊಂದು ಚೆನ್ನಾಗಿ ನನ್ಗೆ ಹಾಕಕ್ ಬರಲ್ಲ. ನಮ್ಮ ಅತ್ತೆಗೆ ರಂಗೋಲಿ ಹಾಕೋದು ಅಂದ್ರೆ ಇಷ್ಟ, ತುಂಬ ಖುಷಿ ಪಡ್ತಾರೆ ನೋಡಿದ್ರೆ ಅತ್ತೆ. ಇನ್ಮೇಲೆ ಡೈಲಿ ನೀನೇ ರಂಗೋಲಿ ಹಾಕು. ಹಾಂ ಆಯ್ತಕ್ಕ. ಬೆಳಗ್ಗೆ ಮೊದಲನೇ ಕೆಲಸನೇ ನಾನು ರಂಗೋಲಿ ಹಾಕೋದು. ನನಗೂ ರಂಗೋಲಿ ಹಾಕೋದು ಅಂದರೆ ತುಂಬಾನೇ ಇಷ್ಟ. <laughs> ಸರಿನಮ್ಮ, ಸ್ನಾನ ಮಾಡಿ ಬರ್ತೀನಿ. ತಿಂಡಿ ಏನಾದರೂ ಮಾಡಿದ್ರಾಯ್ತು ಇಬ್ರು. ಓಕೆ, ಹಾಂ ಹಾಂ ಹೋಗಿ ಬನ್ನಿ. ಅತ್ತೆ, ಅಕ್ಕ, ಕಾಫಿ ಹೇಗಿದೆ? ಓ, ತುಂಬಾನೇ ಚೆನ್ನಾಗಿದೆ ಅಮ್ಮ, ತುಂಬ ರುಚಿಯಾಗಿದೆ ಕಾಫಿ. ನನಗಂತೂ ತುಂಬ ಇಷ್ಟ ಆಯಿತು. ನೀನೇ ಮಾಡಿದ್ದಾ? ಹಾಂ ಅತ್ತೆ, ನಾನೇ ಮಾಡಿದ್ದು. ಹಾಂ ಚೆನ್ನಾಗಿದೆ. ಕೀರ್ತಿ ಇನ್ನೂ ಎದ್ದಿಲ್ವಾ? ಹಾಂ ಅಕ್ಕ ಸ್ನಾನಕ್ಕೆ ಹೋಗಿದ್ದಾರೆ. ಯಾಕೆ ಕವಿತಾ, ಈಗಲೇ ಯಾಕೆ ಎಲ್ಲನೂ ಮಾಡ್ತಿದ್ಯಾ? ನಿಧಾನಕ್ಕೆ ಮಾಡಿದ್ರಾಯ್ತು ಬಿಡು. ಇವಾಗ ತಾನೇ ಮದುವೆ ಆಗಿ ಬಂದು ದಿನ ಆಗಿದೆ, ಬೇಗ ಇದೆಲ್ಲ ಮಾಡಲೇಬೇಕಂತ ಏನಿಲ್ಲ, ಆರಾಮಾಗಿ ರೆಸ್ಟ್ ಮಾಡು. ಅಯ್ಯೋ, ಏನು ಕೆಲಸ ಮಾಡ್ತಿದ್ದೀನತ್ತೆ, ಮಾಮೂಲಿ ಕಾಫಿ ಮಾಡ್ಕೊಂಡು ತಂದೆ, ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಆಗಿದೆ. ಓ, ಪೂಜೆನೂ ಆಯ್ತಾ? ಹಾಂ ಅತ್ತೆ, ಆಯಿತು. ಒಳ್ಳೇದಾಯ್ತು ಬಿಡು, ತುಂಬ ಖುಷಿ ಆಯಿತು ಕೇಳಿ. ಸರಿ ಅತ್ತೆ, ಏನಾದರೂ ಬೇಕಾ? ಏನಿಲ್ಲಮ್ಮ, ಆ ಮಾವಂಗೆ ಸ್ವಲ್ಪ ಹಾಲು ಕೊಟ್ಬಿಡು. ಹಾಂ ಕೊಟ್ಟೆ ಅತ್ತೆ, ಮಾವಂಗೆ ಹಾಲು ಮತ್ತೆ ನ್ಯೂಸ್ ಪೇಪರ್ ಕೊಟ್ಟಿದ್ದೀನಿ. ಓ ಪರವಾಗಿಲ್ವೇ, ಇಷ್ಟು ಬೇಗ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ಯಾ? ಯಾರಿಗೇನೇನು ಬೇಕು ಅಂತ. ನನಗೆ ಸಕ್ಕರೆ ಜಾಸ್ತಿ ಹಾಕಿದ್ಯಾ ಅಮ್ಮ? ನಿನಗೆ ಕಮ್ಮಿ ಇದೆ ಅಲ್ವಾ? ಹ್ಞೂ, ನಂಗೆ ಸರಿಯಾಗಿದೆ. ಹ್ಞೂ, ಯಾರಿಗೇನೇನು ಬೇಕು ಅಂತ ತಿಳ್ಕೊಂಡು ಅಪ್ಪನಿಗೆ ಆವಾಗಲೇ ಹಾಲು ಪೇಪರ್ ಎಲ್ಲ ಕೊಟ್ಟಿದ್ಯಾ, ಪರವಾಗಿಲ್ಲ, ಫಾಸ್ಟ್ ಆಗಿದ್ಯಾ. ಅದು ನನ್ನ ಕರ್ತವ್ಯ ಅಲ್ವಾ ಅಕ್ಕ? ಕೀರ್ತಿ ಅಕ್ಕ ಹೇಳಿದ್ರು ಯಾರ್ಯಾರಿಗೆ ಏನೇನು ಬೇಕು ಅಂತ, ಆ, ತಂದಿದ್ದೀನಿ ಅಷ್ಟೇ. ಸರಿ ಸರಿ, ಒಳ್ಳೇದೇ ಬಿಡು. ಇದು ಮೊದಲನೇ ದಿನ ಮಾತ್ರ ಅಲ್ಲ, ಯಾವಾಗಲೂ ಹಿಂಗೆ ಇರಬೇಕು. ಖಂಡಿತ ಅಕ್ಕ. ಯಾಕಂಗೆ ಹೇಳ್ತೀರಾ? ಸರಿ ಕವಿತಾ, ಆ, ತಿಂಡಿ ಕೀರ್ತಿ ಇರ್ತಾಳಲ್ಲ ನನ್ನ ಜೊತೆ, ಅವಳು ಕೇಳು ಹೆಂಗೆ ಮಾಡಬೇಕು, ಯಾರಿಗೇನು ಬೇಕು ಎಲ್ಲ ಅವಳು ಹೇಳ್ಕೊಡ್ತಾಳೆ. ಸರಿ ಅತ್ತೆ, ಕೀರ್ತಿ ಅಕ್ಕ ಸ್ನಾನಕ್ಕೆ ಹೋಗಿದ್ದಾರೆ, ಮತ್ತಿನ್ನಿಬ್ರು ಒಟ್ಟಿಗೆ ತಿಂಡಿ ರೆಡಿ ಮಾಡೋಣ ಅಂತಂದ್ರು. ಸರಿನಮ್ಮ.
ಹಾಂ, ಏನಾದರೂ ಬೇಕಿದ್ರೆ ಕೇಳಿ ಅತ್ತೆ. ಹಾಂ ಸರಿ ಆಯಿತು. ಏನಮ್ಮ ಬೇಗ ಎಲ್ಲ ತಿಳ್ಕೊಂಡು ಎಲ್ಲನೂ ಮಾಡ್ತಿದ್ದಾಳೆ? ಹೌದು ಕಣೆ, ತುಂಬಾ ಒಳ್ಳೆ ಹುಡುಗಿ. ಅವ್ರ ಮನೇಲೂ ಹಂಗೆ ಅಂತೆ, ಯಾವಾಗಲೂ ಅವ್ರ ಕೆಲಸ ಮಾಡ್ತಾನೆ ಇರ್ತಾಳಂತೆ. ಹಾಂ, ಬಂದು ಮೊದಲನೇ ದಿನ ಅಲ್ವಾ, ಅದಕ್ಕೆ ಹೆಂಗೆ ಮಾಡ್ತಿದ್ದಾಳೆ. ಎಲ್ಲರೂ ಹಂಗೇನೆ, ಆಮೇಲೆ ಆಮೇಲೆ ಗೊತ್ತಾಗೋದು. ಸುಮ್ಮನಿರು ನೀನು, ಯಾವಾಗಲೂ ಇದೇ ಮಾತಾಡುವೆ. ಕವಿತಾ ಎಲ್ರ ಥರ ಅಲ್ಲ. ಆಯ್ತಾಯ್ತು ನೋಡೋಣ, ಒಳ್ಳೇದೇ ಅಲ್ವಾ ಎಲ್ರ ಥರ ಅಲ್ಲ ಅಂದರೆ. ಇವಾಗ ಹೆಂಗಿದ್ದಳೋ ಆಮೇಲೂ ಹಂಗೆ ಇದ್ರೆ ಒಳ್ಳೇದೇ. ಆಯ್ತು, ಸ್ವಲ್ಪ ನೀನು ಬಾಯಿ ಮುಚ್ಚು, ಏನೇನೋ ಅವಳ ಮುಂದೆ ಮಾತಾಡಬೇಡ.
ಅಮ್ಮ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಏನೋ ಇದು ಆಫೀಸ್ಕಾ? ಮದ್ವೆಯಾಗ ಒಂದಿನ ಆಗಿದೆ, ಆವಾಗಲೇ ಆಫೀಸ್ಗೆ ಹೋಗ್ಬೇಕಾ ನೀನು? ಏನಂತ ಕೆಲಸ? ನಮ್ಮ ಆಫೀಸೇ ತಾನೇ, ಏನು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಿದ್ಯಾ ಹೋಗಕ್ಕೆ? ಅದು ಅಲ್ಲದೆ ಹೊಸ್ದಾಗಿ ಮದುವೆ ಆಗಿದ್ಯಾ, ತಿಂಗಳು ರಜಾ ಹಾಕೊಂಡು ಆರಾಮಾಗಿ ಸುತ್ತಾಡ್ಕೊಂಡಿರು. ಆಫೀಸ್ ಅಂತೆ ಆಫೀಸು, ಅವಳು ಏನು ಅನ್ಕೊಳ್ಳಲ್ಲ ಕವಿತಾ.
ಅಯ್ಯೋ, ಏನು ಅನ್ಕೋತಾರಮ್ಮ, ಏನೋ ಅನ್ಕೊಳ್ಳಲ್ಲ. ಇವತ್ತು ನಂಗೆ ಅರ್ಜೆಂಟ್ ಮೀಟಿಂಗ್ ಇದೆ, ಹೋಗಲೇಬೇಕು.
ಏ ಅದು ನಮ್ಮ ಕಂಪ್ನಿನೇ ಕಣೋ, ಕ್ಯಾನ್ಸಲ್ ಮಾಡ್ಬೋದಲ್ವಾ? ಯಾಕಿಷ್ಟು ಅರ್ಜೆಂಟು ಹೋಗು, ಆಫೀಸ್ ಅಂತೆ ಆಫೀಸು.
ಅಯ್ಯೋ ಅಮ್ಮ, ತುಂಬ ಇಂಪಾರ್ಟೆಂಟು. ಅದು ಅಲ್ಲದೆ ಮನೇಲಿ ಕುತ್ಕೊಂಡು ನಾನು ಏನು ಮಾಡಲಿ?
ಏನೋ ಹಂಗೆ ಮಾತಾಡ್ತೀಯ ಶರತ್ತು? ಹೊಸ್ದಾಗಿ ಮದುವೆ ಆಗಿದ್ಯಾ, ಮನೇಲಿ ಕುತ್ಕೊಂಡು ಏನು ಮಾಡಲಿ ಅಂದರೆ ಪಾಪ ಕವಿತಾ ಏನು ಅನ್ಕೊಳ್ಳಲ್ಲ. ಎಲ್ಲಾದರೂ ಹೊರಗಡೆ ಮೂವಿಗಾದ್ರೂ ಕರ್ಕೊಂಡು ಹೋಗ್ಬೇಕು ತಾನೇ? ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿ ಸುತ್ತಾಡ್ಸು. ಹೌದು ಕಣೋ, ಪಿಕ್ಚರ್ ಗಿಚ್ಚರ್ಗಾದ್ರೂ ಕರ್ಕೊಂಡು ಹೋಗು. ಅವಳು ಬೇಜಾರು ಮಾಡ್ಕೊಳಲ್ವಾ, ಇದೇನು ಮದುವೆ ಒಂದೇ ದಿನ ಕೆಲ್ಸಕ್ಕೆ ಹೋಗ್ತಾರೆ ಅಂತ?
ಅಯ್ಯೋ ಅಮ್ಮ, ಹಂಗೇನಿಲ್ಲ, ನಾಳೆ ಬೇಕಾದರೆ ರಜಾ ಕರ್ಕೊಂಡು ಹೋಗ್ತೀನಿ. ಇವತ್ತು ತುಂಬ ಇಂಪಾರ್ಟೆಂಟು, ಕ್ಯಾನ್ಸಲ್ ಎಲ್ಲ ಮಾಡೋದು ಬೇಡ. ನಾಳೆ ಬೇಕಾದರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಇವತ್ತು ಆಗಲ್ಲಮ್ಮ, ನಾನು ಹೋಗಲೇಬೇಕು.
ಏನೋ ಅಪ್ಪ, ಏನೋ ನೀನು ಇಷ್ಟಂಗೆ ಮಾಡು. ಮತ್ತೇನೋ ಇಂಪಾರ್ಟೆಂಟ್ ಅಂತಿದ್ಯಾ, ಇವತ್ತು ಹೋಗ್ಬಾ, ಆಮೇಲೆ ರಜಾ ಹಾಕ್ಬೇಕು ಸ್ವಲ್ಪ ದಿನ.
ಆಯ್ತಾಯ್ತು, ನೋಡೋಣ ಬಿಡು.
ಸರಿ, ನಾಡಿದ್ದು ಬೀಗ್ ರೂಟಕ್ಕೆ ಎಲ್ಲ ರೆಡಿ ಇದೆ ತಾನೇ? ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು. ಬೀಗ್ ರೂಟನು ಅದೇ ಥರ ಚೆನ್ನಾಗಾಗ್ಬಿಟ್ರೆ ಇನ್ನೆಲ್ಲ ಮುಗೀತು, ಏನು ತೊಂದರೆ ಇಲ್ಲ. ಎಲ್ಲ ನಿನಗೆ ಒಪ್ಸಿದ್ದೀನಪ್ಪ, ನೀನು ನಿಮ್ಮ ಅಣ್ಣ ಸೇರಿಕೊಂಡು ಎಲ್ಲನೂ ನಿಭಾಯಿಸ್ಬೇಕು ಸರಿನಾ?
ಆಯ್ತಾಯ್ತು, ಎಲ್ಲ ಅಣ್ಣ ನೋಡ್ಕೊತಾನೆ ಬಿಡು. ಸರಿ, ನಂಗೆ ಲೇಟ್ ಆಯಿತು, ನಾನು ಬರ್ತೀನಿ.
ಇರೋ ತಿಂಡಿ ತಿನ್ಕೊಂಡು ಹೋಗುವೆ, ತಿಂಡಿನೇ ಮಾಡಿಲ್ಲ.
ಇಲ್ಲ ಅಮ್ಮ, ಅಲ್ಲೇ ಎಲ್ಲಾದರೂ ತಿನ್ಕೋತೀನಿ.
ಹ್ಞೂ ಸರಿ, ಕವಿತಂಗೆ ಹೇಳಿದ್ಯಾ?
ಇಲ್ಲ, ಏನೂ ಹೇಳಿಲ್ಲ, ನೀನೇ ಹೇಳ್ಬಿಡು. ಎಲ್ಲೂ ಕಾಣಿಸ್ಲಿಲ್ಲ, ಟೈಮ್ ಆಗಿದೆ, ನಾನು ಬರ್ತೀನಿ.
ಏಯ್ ಶರತು, ಅಯ್ಯೋ ಇವನು ಏನು ಇವನು ಕವಿತಂಗೂ ಹೇಳಿಲ್ವಾ ಇವನು? ಅಯ್ಯೋ ಅವಳು ಏನು ಅನ್ಕೊಳಲ್ಲ. ಅಯ್ಯೋ ಬಿಡಮ್ಮ, ಅರ್ಜೆಂಟ್ ಅಂತ ಹೋಗ್ತಿದ್ದಾನಲ್ಲ, ಆದ್ರೂ ನಂಗೊಂದು ಮಾತೇಳಿ ಹೋಗಿಲ್ಲ ಅಂತ ಅವಳು ಏನು ಅನ್ಕೊಳಲ್ವಾ? ಏನು ಅನ್ಕೊಳಲ್ಲ ಬಿಡು. ಬೇಜಾರು ಮಾಡ್ಕೋಬೇಡ ಕವಿತಾ, ಶರತ್ ಇವತ್ತು ಆಫೀಸ್ಗೆ ಹೋಗಿದ್ದಾನೆ ಅಂತ. ಅಯ್ಯೋ ಅಕ್ಕ, ಅದ್ರಲ್ಲೇನು ಬೇಜಾರು? ಬೇಜಾರೇನಿಲ್ಲ ಬಿಡಿ, ಕೆಲ್ಸಕ್ಕೆ ಹೋದ್ರೆ ಯಾಕೆ ಬೇಜಾರು? ಹಾಗೇನಿಲ್ಲ, ಮದ್ವೆಯಾಗ ಒಂದಿನ ಆಗಿದೆ, ಇಷ್ಟು ಬೇಗ ಕೆಲ್ಸಕ್ಕೆ ಹೋದ್ರಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಇವತ್ತು ಇಂಪಾರ್ಟೆಂಟ್ ಕೆಲಸ ಇತ್ತಂತೆ, ಅರ್ಜೆಂಟ್ ಮೀಟಿಂಗ್ ಇದೆಯಂತೆ, ಅದಕ್ಕೆ ಹೋಗಿದ್ದಾನೆ. ನಾಳೆಯಿಂದ ರಜಾ ಹಾಕ್ತೀನಿ ಅಂದಿದ್ದಾನೆ. ಅಯ್ಯೋ ಅಕ್ಕ, ಹಂಗೇನಿಲ್ಲ, ಹಂಗೇನು ಬೇಜಾರಿಲ್ಲ, ಪರವಾಗಿಲ್ಲ, ಅವ್ರು ಆರಾಮಾಗಿ ಕೆಲಸ ಮಾಡಲಿ. ನಾವು ಇವಾಗ ತಿಂಡಿಗೆ ರೆಡಿ ಮಾಡೋಣ, ಆಲೇ ಟೈಮ್ ಆಗ್ತಿದೆ. ಸರಿ ಕವಿತಾ, ನೀನೊಂಥರ ಡಿಫ್ರೆಂಟ್ ಬಿಡು. ಎಲ್ಲ ಹುಡುಗಿರು ಮದ್ವೆಯಾಗ ಒಂದೇ ದಿನ ಕೆಲ್ಸಕ್ಕೆ ಹೋದ್ರೆ ಯಾರೂ ಸುಮ್ಮನಾಗಲ್ಲ. ನಾನೇ ಆದರೂ ಅಷ್ಟೇ ಬೇಜಾರು ಮಾಡ್ಕೋತಿದ್ದೆ, ಕೋಪ ಮಾಡ್ಕೋತಿದ್ದೆ, ಆದರೆ ನೀನಂಗಲ್ಲ ಬಿಡು. ಅಯ್ಯೋ ಅದ್ರಲ್ಲೇನು ಬಿಡಿ ಅಕ್ಕ. ಸರಿ, ತಿಂಡಿ ಏನು ಮಾಡೋಣ? ನನಗೆ ಗೊತ್ತಿಲ್ಲ ಅಕ್ಕ, ನೀವೇ ಹೇಳ್ಬೇಕು. ನೀವೇನು ಹೇಳ್ತೀರೋ ಅದನ್ನು ಮಾಡೋಣ. ನಿಮಗೆ ಗೊತ್ತಿರುತ್ತೆ ಅಲ್ವಾ ಯಾವ ಥರ ಮಾಡಬೇಕು, ಯಾರಿಗೇನು ಇಷ್ಟ ಆಗುತ್ತೆ ಅಂತ. ಸ್ವಲ್ಪ ದಿನ ನಾನು ಎಲ್ಲ ಕಲ್ತ್ಕೊಳ್ಳೋ ತನಕ ನೀವೇ ಹೇಳಿ ಏನು ಮಾಡ್ಬೇಕಂತ. ಹಾಂ.
ಈ ಮನೇಲಿ ಎಲ್ಲದಕ್ಕೂ ಕೆಲಸದವ್ರು ಇದ್ದಾರೆ, ಅಡುಗೆ ಒಂದು ನಾವೇ ಮಾಡಬೇಕು. ಒಬ್ಬರು ಹೆಲ್ಪರ್ ಕೂಡ ಇದ್ರು ನನಗೆ, ಆದರೆ ಸ್ವಲ್ಪ ದಿನದಿಂದ ಬರ್ತಿಲ್ಲ ಅವರು. ಪರವಾಗಿಲ್ಲ ಅಕ್ಕ, ಇವಾಗ ನಾವಿಬ್ರಿದ್ದೀವಲ್ಲ, ನಾವೇ ಮಾಡ್ಕೊಂಡ್ರಾಯ್ತು ಅಲ್ವಾ? ಹಾಂ, ನಾನು ಹಂಗೆ ಅನ್ಕೊಂಡೆ, ಇಬ್ಬರಿದ್ದೀವಲ್ಲ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಏನಿಲ್ಲ, ಅಡುಗೆ ಮಾಡೋರ್ನು ಕರೆಸ್ಬೋದು, ಆದರೆ ಆದರೆ ಅತ್ತೆ ಮಾವ ಬೇಡ, ಏನಕ್ಕೆ ನಾವೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಅದು ನಿಜನೇ ಬಿಡಿ, ನಾವೇ ಅಡುಗೆ ಮಾಡ್ಕೊಂಡು ತಿಂದರೆ ಒಂಥರ ತೃಪ್ತಿ ಇರುತ್ತೆ. ಹಾಂ ಹೌದು. ಸರಿ, ತಿಂಡಿ ನೀನು ಚಪಾತಿ ಇಟ್ಟು ಕಲಿಸ್ಬಿಡ್ತೀಯಾ? ಅವಂಗೆ ಚಪಾತಿ ಇರಲಿ ಇವತ್ತು, ಎಣ್ಣೆ ಎಲ್ಲ ಹಾಕಕ್ಕೆ ಹೋಗ್ಬೇಡ, ಸ್ವಲ್ಪ ಜಾಸ್ತಿನೇ ಕಲಸಿಡು. ಮಧ್ಯಾಹ್ನಕ್ಕೂ ರೈಸ್ ಜೊತೆ ಚಪಾತಿ ತಿಂತಾರೆ. ಹೌದಾ, ಸರಿ ಅಕ್ಕ. ಅವಂಗೆ ಮಾತ್ರ ಚಪಾತಿ, ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಿಬಿಡೋಣ. ಶರತ್ ಮತ್ತೆ ನಮ್ಮ ಮನೆಯವ್ರು ಇಬ್ಬರು ಹೋಗಿದ್ದಾರಲ್ವಾ, ಅವ್ರಿಗೇನು ತಿಂಡಿ ಮಾಡೋದು ಬೇಡ. ಇನ್ನು ಅತ್ತೆಯ ಕಾವ್ಯಕಾಯಿ ನಮ್ಮೆಲ್ರಿಗೂ ವೆಜಿಟೇಬಲ್ ಪಲಾವ್ ಮಾಡ್ಕೊಂಬಿಡೋಣ, ಓಕೆನಾ? ನೀನು ತಿಂತೀಯ ಅಲ್ವಾ? ಹಾಂ, ನಾನು ಏನಾದರೂ ತಿಂತೀನಿ, ಹಂಗೇನಿಲ್ಲ. ಆ ಸಂಕೋಚ ಪಡಬೇಡ, ನಿಂಗೆ ಏನೇ ಬೇಕೆಂದ್ರೂ ನೀನು ಸಪ್ರೇಟಾಗಿ ಮಾಡ್ಕೋಬೇಕಾದ್ರೆ. ಮನೇಲಿ ಹಂಗೇನೆ ಒಂದು ದಿನಕ್ಕೆ ಎರಡು ಮೂರು ಥರ ತಿಂಡಿನಾದರೂ ಮಾಡಬೇಕು. ಮತ್ತು ಅಣ್ಣ ತಮ್ಮ ಇಲ್ಲದೆ ಇರೋದಕ್ಕೆ ಎರಡು ಥರ ಅಷ್ಟೇ ಅಂದರೆ ಅವ್ರಿಗೊಂಥರ ಮಾಡ್ಕೊಡ್ಬೇಕಿತ್ತು. ನಿಂಗೆ ಏನು ಬೇಕೋ ಅದು ಮಾಡ್ಕೋಬೇಕಿದ್ರೆ. ಇಲ್ಲ ಅಕ್ಕ, ಹಂಗೇನಿಲ್ಲ, ನಾನು ಎಲ್ಲನೂ ತಿಂತೀನಿ. ಸರಿ ಸರಿ, ನೀನು ಚಪಾತಿ ಇಟ್ಟು ಕಲಸಿಟ್ಬಿಟ್ಟು ಸ್ವಲ್ಪನೂ ಎಣ್ಣೆ ಹಾಕ್ಬೇಡ, ಸ್ವಲ್ಪ ತರಕಾರಿ ಹೆಚ್ಕೊಟ್ಬಿಟ್ಟು ನಾನು ರೈಸ್ ಬಾತ್ ಮಾಡಿಬಿಡ್ತೀನಿ. ಹಾಂ ಸರಿ ಅಕ್ಕ, ಆಯಿತು. ಬೆಳಗ್ಗೆಗೆ ಅಷ್ಟೇ ಸಾಕು, ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಆಮೇಲೆ ನೋಡ್ಕೊಂಡ್ರಾಯ್ತು. ಹಾಂ ಸರಿನಕ್ಕ, ಆಯಿತು. ಒಂದು ನಿಮಿಷ ಬಂದೆ. ಇವ್ರು ಎಷ್ಟು ಒಳ್ಳೆಯವರಲ್ವಾ, ತುಂಬಾ ಖುಷಿ ಆಗುತ್ತೆ ಇವ್ರನ್ನ ನೋಡಿದ್ರೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.